ಎಲ್ರಿಗೂ ನಮಸ್ಕಾರ. Welcome back to my YouTube channel. Deepavali ಹಬ್ಬದ ಶುಭಾಶಯಗಳು. ಶಬ್ದ ಮಾಡಿದೆ ಹಾಗೂ ಪಟಾಕಿನ ಜಾಸ್ತಿ ಹೊಡಿದೆ. ಬೆಳಕಿನ ಮೂಲಕ, ದೀಪಗಳನ್ನ ಹಚ್ಚೋ ಮೂಲಕ ಎಲ್ಲರೂ ದೀಪಾವಳಿ ಹಬ್ಬನ ಆಚರಿಸಿ. ಬೈಕ್ ಪೂಜೆ ಮಾಡ್ಸಕ್ಕಂತ ಬಂದ್ವಿ ಇಲ್ಲೇ ದೇವಸ್ಥಾನಕ್ಕೆ.
ಸುದೀಪ ನಾಮ ಸುದೀಪಲ ಸುದೀಪ ನಾಮ ರಂಜಿತ್ ನಾಮ ನಕ್ಷತ್ರ
ಮೇಷರಾಶಿ ಭರಣಿ.
ಭರಣಿ ಚಕ್ರೆ ಮೇಷರಾಶಿರೋಜಾತಸ್ಯ ಯಜಮಾನಸ್ಯ
ರಂಜಿತ್.
ಪಾದಾರ್ಘ್ಯೋಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಸರ್ಗಂ ಕಂ ಸಮರ್ಪಯಾಮಿ ಚಾಚಮಾಚಂ ಸಮರ್ಪಯಾಮಿ ಸ್ನಾಂ.
ಈಗ ಪೂಜೆ ಆಗಿದೆ. ನಾವೀಗ ಹೋಗ್ಬೇಕಾದ್ರೆ ಸ್ವಲ್ಪ ಪಟಾಕಿನ ತಗೊಂಡು ಮನೆಗೆ ಹೊರಟ್ವಿ. ನಾವಿವಾಗ ಪಟಾಕಿ ತಗೊಂಡು ಮನೆಗೆ ಬಂದ್ವಿ. ಅಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಸ್ವಲ್ಪ ಪಟಾಕಿ ತಂದಿದ್ದೀವಿ. ಅದನ್ನು ಬಿಸಿಲಿಗಿಟ್ಟರೆ ಸ್ವಲ್ಪ ಬೇಗ ಹೊಡೆಯುತ್ತಂತೆ. ಹಾಗಾಗಿ ನಮ್ಮ ಅಪ್ಪ ಹೇಳಿದ್ರು, ಹಾಗಾಗಿ ಇಟ್ಟಿದ್ದೀವಿ.
ಇಲ್ಲಿ ಪಕೋಡ ಬೇಯ್ತಿದೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ದಾರೆ. ಇದು ಹೋಳಿಗೆಗಂತ ಹಿಟ್ಟನ್ನ ಕಲಸಿಟ್ಟಿರೋದು.
ಹಿಟ್ಟನ್ನು ಬೆಳಗ್ಗೆನೆ ಅಮ್ಮ ಕಲಸಿಟ್ಟಿದ್ದಾರೆ, ಅದನ್ನೀಗ ಸರಿ ಮಾಡ್ತಿದ್ದೀನಿ.
ಮನೆಯಲ್ಲಿ ದೇವ್ರ ಪೂಜೆ ಮಾಡಿರೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ.
ಹಾಗೆ ಕೋಸಂಬರಿನ ಮಾಡೋಣ ಅಂತ.
ಯಾಕಂದರೆ ಮನೆ ಹೆಣ್ಮಕ್ಳಿಗೆಲ್ಲ ದೀಪ ಹಚ್ಚೋ ಕೆಲಸ, ಹಾಗೆ ನಮ್ಮ ಗಂಡು ಮಕ್ಕಳಿಗೆಲ್ಲ ಪಟಾಕಿ ಹೊಡೆಯೋ ಕೆಲಸ. ಹಾಗೆ ನಮ್ಮ ಮನೇಲಿ ದೀಪ ಹಚ್ಚಿಬಿಟ್ಟು ಪಟಾಕಿನ ಹೊಡೆಯೋಣ ಅಂತ ಹೋಗ್ತಿದ್ದೀವಿ. ನೆಕ್ಸ್ಟ್ ಡೇ ನಾವು ಹೊರಗಡೆ ಸ್ವಲ್ಪ ಕೆಲಸ ಇರೋದ್ರಿಂದ ಹೊರಗೆ ಹೊರಟಿದ್ದೀವಿ. ಹೊರಗಡೆ ತುಂಬ ಬಿಸಿಲಿದೆ, ಹಾಗಾಗಿ ಐಸ್ ಕ್ರೀಮ್ ಏನಾದರೂ ತಿನ್ನೋಣ ಅಂತ ಹೋಗಿದ್ದೀವಿ. ನಾನು ಹೇಗೆ ದೀಪಾವಳಿ ಹಬ್ಬನ ಆಚರಿಸಿದ್ದೀವಿ ಅಂತ ನಿಮಗೆ ತಿಳಿಸಿದ್ದೀನಿ. ಹಾಗೆ ನೀವೆಲ್ಲರೂ ಹೇಗೆ ದೀಪಾವಳಿ ಹಬ್ಬನ ಆಚರಿಸಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವರ್ಷ ದೀಪಾವಳಿ ಎಲ್ಲರೂ ಬಾಳಲ್ಲಿ ಬೆಳಕು ತರಲಿ ಅಂತ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.